ಚೆನ್ನಾಗಿತ್ತು ಮೂವಿ, ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು? ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಫಿಲಮ.
ಏನ್ ಇಷ್ಟ ಆಯ್ತು ನಿಮಗೆ?
ಪ್ಯೂರ್ ಲವ್ ಸ್ಟೋರಿ, ಇಬ್ರು ಫ್ರೆಶ್ ಕ್ಯಾರೆಕ್ಟ್ರು, ತುಂಬಾ ಚೆನ್ನಾಗಿದೆ ಫಿಲಮ್. ನೋಡ್ಬೇಕು, ಫೀಲ್ ಅನುಭವಿಸ್ಬೇಕು.
ಆಕ್ಟಿಂಗ್ ಎಲ್ಲ ಹೇಗಿದೆ?
ತುಂಬಾ ಶ್ರೇಯಸ್ ಅವರು, ಆಮೇಲೆ ಆ ಹೀರೋಯಿನ್ ಪ್ರಿಯಾ ಅವರು ತುಂಬ ಚೆನ್ನಾಗಿ ಕಾಣ್ತಾರೆ, ಭಾಳ ಕ್ಯೂಟಾಗಿ ಕಾಣ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಹೇಳೋಕ್ಕಾಗಲ್ಲ, ಅದು ಅನುಭವಿಸ್ಬೇಕು. ಒಳ್ಳೆ ಫಿಲಮ್.
ಸರ್, ಮೂವಿ ತುಂಬ ಚೆನ್ನಾಗಿದೆ. There's some intense emotions. Young crowd ನಿಜವಾಗ್ಲೂ ನೋಡ್ಬೇಕು. Thank you sir. Emotions, some true emotions, old emotions life ತಂದಿದ್ದಾರೆ. ಶ್ರೇಯಸ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Thank you.
Intense love story sir, ತುಂಬ ಚೆನ್ನಾಗಿದೆ.
ಶ್ರೇಯಸ್ ಗೆಲ್ತಾರೆ, ಫಿಲಮ್ ಇಂಡಸ್ಟ್ರಿ ಶ್ರೇಯಸ್ ಗೆಲ್ತಾರೆ.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಲವ್ ಸ್ಟೋರಿ. ಅಂದಿನ 20 ವರ್ಷದ ರಮೇಶು ಸುಧಾರಾಣಿ ಸಿನಿಮಾಗಳು ಬಂದಿದ್ದ ಶ್ರೀಗಂಧ ಎಲ್ಲ ಅದೇ ಥರ ಇದೆ ಸಿನಿಮಾ. ಚೆನ್ನಾಗಿದೆ ಸರ್, ನೋಡಲಿ ಸರ್, ನಮ್ಮ ಕನ್ನಡ ಸಿನಿಮಾ ಚೆನ್ನಾಗಿದೆ ಸರ್.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲವ್ ಸ್ಟೋರಿ ಸಿನಿಮಾ ಚೆನ್ನಾಗಿದೆ, ಇವತ್ತಿನ ಚೆನ್ನಾಗಿದೆ.
ಮಾತಾಡಿ ಮಾತಾಡಿ.
ಫಿಲಮ್ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಆಕ್ಟಿಂಗ್ ಇಷ್ಟ ಆಯ್ತು.
Thank you.
Movie is too good, ತುಂಬ ಚೆನ್ನಾಗಿದೆ ಫಿಲಮು. ಪ್ರೇಕ್ಷಕರಿಗೆ ಒಂದೇ ಒಂದು ವಿನಂತಿ, ದಯವಿಟ್ಟು ಎಲ್ಲ ಬಂದು ಫಿಲಮ್ ನೋಡಿ ಆನಂದ ಪಡಿ. ಶ್ರೇಯಸ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. K Manju productions, it's done a good job. Thank you.
Sir, ಹೇಗಿತ್ತು ಸಿನಿಮಾ?
ಪ್ರೀತಿಗೆ ಪ್ರಿಯ, ಪ್ರೀತಿಸೋರಿಗೆ ವಿಷ್ಣು ಹುಡುಗ. ಚೆನ್ನಾಗಿದೆ ಪ್ರೀತಿ, vishnu priya ಸೂಪರ್.
ತುಂಬ ಚೆನ್ನಾಗಿತ್ತು, ನೈಸ್ ಸ್ಟೋರಿ.
ಸರ್, ಹೇಗಿತ್ತು ಸಿನಿಮಾ?
ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ಫೈಟ್ ಸೂಪರ್ ಆಗಿದೆ. ನಿಹಾಲ್ ರಾಜ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಅಂತೂ 10 ಪಿಕ್ಚರ್ ಅನುಭವ ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಎಂಟರ್ಟೈನ್ಮೆಂಟ್ ಪಿಕ್ಚರು ತುಂಬ ಚೆನ್ನಾಗಿದೆ. I love you, I love you.
Madam, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ. ಶ್ರೇಯಸ್ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ಮೇಡಮ್?
ಲವ್ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯ್ತು.
ಅಮ್ಮ, ನಿಮ್ಗೇನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿತ್ತು.
ಮೂವಿ ಇಷ್ಟ ಆಯ್ತು?
ಸರ್, ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ ಫಿಲಮ್. ಎಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ.